ಕಟ್ಟಿಸ್ಕೊಡ್ರಿ.
ಶೌಚಾಲಯ ಯಾವ ಶಾಲೆ?
3 ವರ್ಷ ಆತ್ರಿ, ಇನ್ನೂ ಬಂದಿಲ್ಲ.
ಕರೆಕ್ಟ್, ನಾನು ಓದ್ತೇನೆ ಅದನ್ನ. ಇಷ್ಟ ತನಕ ಈಗ ಚರ್ಚೆ ಮಾಡ್ಯಾರ ಈಗ.
ನಮ್ಮ ಶಾಲಿ ರೀ, ದನ ಎತ್ಗಳು ರೀ, ಗಿಡ ಕಟ್ಟಿದ್ದೆಲ್ಲ ರೀ, ಗಿಡ ಹಚ್ಚಿದೆಲ್ಲ ತಿನ್ನು ಅಂತಾವ್ರಿ. ಗೇಟ್ ಇಲ್ರಿ.
SDMC ಅಧ್ಯಕ್ಷರು.
ನಾವು ಸಮತಟ್ಟ ಮಾಡ್ಕೊಡ್ರಿ, ಅದ್ರೊಳಗಿನ ಕಸ ಎಲ್ಲ.
ಮಡ್ಡಿ ಸಾಲಿದು ಗ್ರೌಂಡ್ ಸಮತಟ್ಟು ಮಾಡೋದು ಮತ್ತ.
ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬೆಂಡಲಗಟ್ಟಿ ಗ್ರಾಮದಲ್ಲಿ ಬೀರುವಳಿ ಗ್ರಾಮ ಪಂಚಾಯಿತಿ ಮಟ್ಟದ ಮಕ್ಕಳ ಗ್ರಾಮ ಸಭೆಯನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡಲಗಟ್ಟಿಯಲ್ಲಿ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ CDPO ಮೇಲ್ವಿಚಾರಕಿಯಾದಂಥ ಶ್ರೀಮತಿ ನಶೀಮಾ ಎ ಶೇಖ್ ಅವರು ಕೂಡ ಭಾಗವಹಿಸಿದ್ದರು. ಅದೇ ರೀತಿಯಾಗಿ CI ಬೆಳಗ್ಗೆ ಪ್ರಧಾನ ಗುರುಗಳು, ಮುಖ್ಯೋಪಾಧ್ಯಾಯರು, GP ಶಾಲೆಯ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಅದೇ ರೀತಿಯಾಗಿ ಕುಮಾರಿ ಅಮೃತ ಇಟ್ಕೀಕರ್, ಸಮುದಾಯ ಆರೋಗ್ಯ ಅಧಿಕಾರಿಗಳು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಅದೇ ರೀತಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಂಥ ಶ್ರೀ ಕೃಷ್ಣ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯನಿಯಾದಂಥ ಶ್ರೀಮತಿ ಗಿರಿಜವ್ವ ಅಂಗಡಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಸೋಮವ್ವ ಲಮಾಣಿ, ಗ್ರಾಮ ಪಂಚಾಯಿತಿಯ ಸದಸ್ಯನಿಯಾದಂಥ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಅಂಗನವಾಡಿಯ ಕಾರ್ಯಕರ್ತೆಯರಂಥ ಅನಸೂಯ ಅರಳಿಹಳ್ಳಿ, ಸರಸ್ವತಿ ಹೊಸಳ್ಳಿ, ಲಕ್ಷ್ಮೀ ಸುಬರ್ಗಟ್ಟಿ, ನಾಗರತ್ನ ಶ್ರೀ ಅಳ್ಳಾವರ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೀರುವಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂಥ Shivanand Subargatti, bill collector Anand Angadi, data entry operator Nagaraj Channapur, Bendalagatti ಗ್ರಾಮದ ಸರ್ವ ಗುರು ಹಿರಿಯರು ಹಾಗೂ GP ಶಾಲೆ ಹಾಗೂ HB ಶಾಲೆಯ ಸರ್ವ ಶಿಕ್ಷಕರಾಗಿ ಎರಡೂ ಶಾಲೆಯ SDMCಯ ಸರ್ವ ಒಂದ. ಅದೇ ರೀತಿಯಾಗಿ ಈ ಒಂದು ಬೀರುಳಿ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂಗೆ ಮೂರು ಹಳ್ಳಿಯ ಮುದ್ದು ಮಕ್ಕಳು ಈ ಒಂದು ಮಕ್ಕಳ ಗ್ರಾಮ ಸಭೆಗೆ
ಯಶಸ್ವಿಗೊಳಿಸಲು ಕಾರಣೀಭೂತರಾದರು.
ಬೆಂಡಲಗಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾವರಣದಲ್ಲಿ ಮಹಿಳಾ ಮಕ್ಕಳ ಗ್ರಾಮ ಸಭೆಯನ್ನು ಕರೆದಿದ್ದು, ಇದು ಸದರಿ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಸದಸ್ಯನಾದಂಥ ಶ್ರೀಮತಿ ಗಿರಿಜವ್ವ ಬಸಪ್ಪ ಅಂಗಡಿಯವರು ವಹಿಸಿಕೊಂಡಿದ್ದರು. ಈ ಮೂಲಕ ಸಭೆಯನ್ನು ಪ್ರಾರಂಭಿಸಲಾಯಿತು. ಇಂದಿನ ಮಹಿಳಾ ಮಕ್ಕಳ ಗ್ರಾಮ ಸಭೆಗೆ ಆಗಮಿಸಿದ ಎಲ್ಲ ಹಿತ ಪ್ರತಿನಿಧಿಗಳು, ಶಿಕ್ಷಕರು, ಅಧಿಕಾರಿಗಳು, ಗ್ರಾಮಸ್ಥರು, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಅಧಿಕಾರಿಗಳು, ಅಂಗನವಾಡಿಯ ಕಾರ್ಯಕರ್ತೆಯರು, ಶಾಲಾ ಮಕ್ಕಳು ಎಲ್ಲರನ್ನೂ ಸಭೆಗೆ ಹೂಗುಚ್ಛ ನೀಡುವ ಮೂಲಕ ಸಭೆಯನ್ನು ಪ್ರಾರಂಭಿಸಲಾಯಿತು. ಅಲ್ಲದೆ ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷರನ್ನಾಗಿ ಮಧು ಪರಶುರಾಮ್ ಹರ್ಜನ್ ಇವರನ್ನು ನೇಮಿಸಲಾಯಿತು.
ಇಂದಿನ ಸಭೆಗೆ ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದಂಥ ಮಕ್ಕಳನ್ನು ಮಾತನಾಡಿಸಿ 1989 ನವೆಂಬರ್ 29ರಂದು ಒಡಂಬಡಿಕೆಯ ಪ್ರಕಾರ ಮಕ್ಕಳಿಗೆ ಜೀವಿಸುವ ಹಕ್ಕು, ಶಿಕ್ಷಣದ ಹಕ್ಕು, ಭಾಷೆಯ ಹಕ್ಕು, ಆರೋಗ್ಯದ ಹಕ್ಕು, ಪೌಷ್ಟಿಕ ಆಹಾರದ ಹಕ್ಕು, ವಿಶ್ವಾಸದ ಹಕ್ಕುಗಳ ಸವಿವರವಾಗಿ ವಿವರಿಸಿದರು. ಅಲ್ಲದೆ ಬಾಲಕಾರ್ಮಿಕ ಪದ್ಧತಿಯ ಶಿಕ್ಷಾರ್ಹ ಅಪರಾಧವಾಗಿದೆ. ಎಲ್ಲ ಮಕ್ಕಳು 10ನೇ ತರಗತಿಯವರೆಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಪಡೆಯುವ ಹಕ್ಕಿನ ಬಗ್ಗೆ ತಿಳಿಸಿದರು. ಅಲ್ಲದೆ ಬಾಲ್ಯ ವಿವಾಹದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಿದ್ದು, ಅಂತಹ ಪ್ರಕರಣಗಳು ಕಂಡು ಬಂದಲ್ಲಿ 1098ಕ್ಕೆ ಕರೆ ಮಾಡುವ ಮೂಲಕ ತಿಳಿಸಬೇಕಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿಯಾದಂಥ ಶೇಖ್ ಅವರು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಅದೇ ರೀತಿ ಅಮೃತ ಇಟ್ಗೀಕರ್ ಸಮುದಾಯ ಆರೋಗ್ಯ ಅಧಿಕಾರಿ ಇವರು ಕೂಡ ಮಾತನಾಡಿ, ಇಂದಿನ ಗ್ರಾಮ ಸಭೆಯಲ್ಲಿ ಮಕ್ಕಳಲ್ಲಿ ವೈಯಕ್ತಿಕ ಶುಚಿತ್ವದ ಬಗ್ಗೆ ಆದ್ಯತೆ ನೀಡಲು ತಿಳಿಸಿದರು. ಇಲ್ಲದೆ ಮಕ್ಕಳು ತಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿಯಾಗಿ ಇಟ್ಟುಕೊಳ್ಬೇಕಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇಂದಿನ ಗ್ರಾಮ ಸಭೆ ಮಕ್ಕಳ ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಂಥ ಶ್ರೀ ಶಿವಾನಂದ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಎಲ್ಲ ಮಕ್ಕಳು ಮನೆಯಲ್ಲಿ ಶೌಚಾಲಯ ಬಳಸಬೇಕು ಮತ್ತು ಮನೆಯ ಸದಸ್ಯರೆಲ್ಲರಿಗೂ ಶೌಚಾಲಯದ ಬಗ್ಗೆ ತಿಳುವಳಿಕೆಯನ್ನು ನೀಡಬೇಕು. ಅಲ್ಲದೆ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯಿಂದ ಕಸ ವಿಲೇವಾರಿ ವಾಹನ ಕಳಿಸಲಾಗುತ್ತಿದ್ದು, ಎಲ್ಲ ಗ್ರಾಮದಲ್ಲಂತೆಲ್ಲ ಸದಸ್ಯರು ಕಸವನ್ನು ಹಸಿ ಕಸ ಹಾಗೂ ಒಣ ಕಸವನ್ನು ವಿಶೇಷವಾಗಿ ವಾಹನದಲ್ಲಿ ಹಾಕಲು ತಿಳಿಸಿದರು.
ಆ ಒಂದು ಗ್ರಾಮ ಸಭೆಯಲ್ಲಿ ತಮಗೆಲ್ಲ ಗೊತ್ತು, ಬೇಡಿಕೆಗಳನ್ನು ಪಟ್ಟಿ ಮಾಡಿ ನಮ್ಮ ಹಂತದಲ್ಲಿ ಅವನ್ನ ಬಗೆಹರಿಸ್ತಕ್ಕಂಥ ಒಂದು ಸಮಸ್ಯೆಗಳಿದ್ರೆ ನಮ್ಮ ಹಂತದಲ್ಲಿ ನಮಗೆ ಮಿಕ್ಕದಂಥ ಸಮಸ್ಯೆಗಳಿದ್ರೆ ಸರ್ಕಾರಕ್ಕೆ ಅವನ್ನ ಪಟ್ಟಿ ಮಾಡಿ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಸಂಬಂಧ ನಾವು ಪ್ರತಿ ವರ್ಷ ನಾವು ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯನ್ನು ಏರ್ಪಾಟ ಮಾಡ್ಕೊಂತ ಬಂದಂಥ ವಿಷಯ. ಅದೇ ರೀತಿ ಈ ವರ್ಷ ಹೆಡ್ ಕ್ವಾರ್ಟರ್ನಾಗ ಹಿಡ್ದ ಇಲ್ಲೇ ನಮ್ಮ ಕರಿಹಳ್ಳಿ ಬೆಂಡಲಗಟ್ಟಿ ಗ್ರಾಮದೊಳಗೆ ಈ ಒಂದು ಸಭೆಯನ್ನು ಆಯೋಜನೆ ಮಾಡಿವಿ. ಸಭೆಯಲ್ಲಿ ತಮಗೆ ನಾನು ತಿಳಿಸ್ತಕ್ಕಂಥ ವಿಷಯ ಏನಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿಯಿಂದ ಈಗಾಗಲೇ ತಮಗೆ ತಿಳಿದ ಹಾಗೆ ಶಾಲಾ ಮೈದಾನ ಇರ್ಬೋದು, ಶಾಲಾ ಕಂಪೌಂಡ್ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಸಾಕಷ್ಟು ತಮಗೆ ಒಂದು ಸಮಸ್ಯೆಗಳಿಗೆ ನಾವು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡೇವಿ. ಮತ್ತು ನಮ್ಮ ಹಂತದೊಳಗಿದ್ರೆ ಅವನ್ನ ಇಮಿಡಿಯೇಟ್ ಆಗಿ ನಾಳೆ ಅಂತ ಅವತ್ತಿಂದ ಅವತ್ತು ನಾವು ಪರಿಹಾರ ಮಾಡ್ತಕ್ಕಂಥ ಒಂದು ವಿಷಯನೂ ತಮಗೆಲ್ಲ ಗೊತ್ತೈತಿ ಅಂತ ಅನ್ಕೊಂಡೇನಿ. ಮಿಕ್ಕಿದಂಥ ಒಂದು ಸಮಸ್ಯೆಗಳಿದ್ರೆ ಅವನ್ನ ನಾನು ಮೇಲ್ಮಟ್ಟದೊಳಗೆ ಪಟ್ಟಿ ಮಾಡಿ ಕಳಿಸಿ ಅಲ್ಲಿಂದ ಅವನ್ನ ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆನೂ ನಾವು ಮಾಡೇವಿ. ಇವಾಗ ಇಲ್ಲೇ ಈಗ ನಮ್ಮ ಉಭಯ ಶಾಲೆಯೊಳಗೆ ಏನಾದರೂ ಮಕ್ಕಳಿಗೆ ಸಮಸ್ಯೆಗಳಿದ್ರೆ ತಾವು ದಯವಿಟ್ಟು ಈ ವೇದಿಕೆ ಮುಖಾಂತರ ತಿಳಿಸಿದ್ರೆ ನಮ್ಮ ಹಂತದೊಳಗೆ ಬಗೆಹರಿಸ್ತಕ್ಕಂಥ ಸಮಸ್ಯೆಗಳಿದ್ರೆ ನಮ್ಮ ಹಂತದಲ್ಲಿ ಬಗೆಹರಿಸ್ತೀನಿ. ಮಿಕ್ಕಿದ ಸಮಸ್ಯೆಗಳಿದ್ರೆ ನಾನು ಸರ್ಕಾರಕ್ಕೆ ಅವನ್ನ ಕಳಿಸಿ ಅದನ್ನು ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೇನೆ ಅಂತ ತಮ್ಮಲ್ಲಿ ಮತ್ತೊಮ್ಮೆ ನಾವು ವಿನಂತಿ ಮಾಡ್ಕೊತೀವಿ. ದಯವಿಟ್ಟು ಏನಾದರೂ ನಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆಗಳಿದ್ರೆ, ಯಾರು ವಿದ್ಯಾರ್ಥಿಗಳು ಇರ್ಬೋದು, ವಿದ್ಯಾರ್ಥಿನಿಯರು ಇರ್ಬೋದು, ಯಾರಾದರೂ ಇದ್ರೆ ಹೇಳಿ, ಅದನ್ನು ನಾನು ಬಗೆಹರಿಸ್ತಕ್ಕಂಥ ಸಮಸ್ಯೆ ಇದ್ದರೆ ಇಲ್ಲಿಂದ ಈಗ ಬಗೆಹರಿಸಿಕೊಡ್ತೇನೆ. ಈಗಾಗಲೇ ಸರ್ ನೀರಿನ ಸಮಸ್ಯೆ ಹೇಳಿದ್ರು, ಆಗ ಅದನ್ನು ಬಗೆಹರಿಸಿದ್ವಿ. ಹಿಂಗೆ ನಾವು ಇವತ್ತೊಂದೇ ದಿನ ಅಲ್ಲ, ನಾನು ಪ್ರತಿ ಸಲ ಬಂದಾಗಾದರೂ ನಾ ವಾರದಾಗ ಒಮ್ಮೆ ಎರಡು ಸಲ ಬಂದಿರ್ತೇನೆ. ಬಂದಾಗಾದರೂ ಏನಾರ ಹಂಗೆ ಸಮಸ್ಯೆಗಳಿದ್ರೆ ನಾ ನನ್ನ ಹಂತದೊಳಗಿದ್ರೆ ನಿಂತ ಕಾಲಿನ ಮ್ಯಾಗ ಬಗೆಹರಿಸಿ ನಾ ಹೋಗಿರ್ತೇನೆ. ನನಗೆ ಮಿಕ್ಕಿದ್ವು ಇದ್ರೆ ನನಗೆ ಅನಿವಾರ್ಯ ಮತ್ತು ನಾನು ಭಾಳಷ್ಟು ಮತ್ತು ಅದಕ್ಕೆ ಶ್ರಮ ಪಡ್ಬೇಕಾಗಿರ್ತೈತಿ. ಹಂಗೆ ಇನ್ನೊಂದು ನಮ್ಮ ತಾಯಂದಿರಿಗೆ ಇನ್ನೊಂದು ವಿಷಯ ತಿಳಿಸ್ಬೇಕಂತಂದ್ರೆ.